ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾನು ಕೂಡ ಆರಾಮಿದ್ದೀನಿ ನೋಡ್ರಿ. ನಾನೀಗ ಟೈಮ್ ಆರೂವರೆಗೆ ರೀ. ಈಗ ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಕಸ ಅದೆಲ್ಲ ಕೆಲಸ ಮುಗಿಸ್ಕೊಂಡೇನ್ರಿ. ಒಂದು ಸಾರ್ಸೋದಾಗಿರ್ಬೋದು, ಕಸ ಹೊಡ್ಗೋದು ಎಲ್ಲ ಆಗ್ಯದ್ರಿ. ಅಲ್ಲಿ ನೋಡ್ರಿ ನಮ್ಮ ಸಮ್ಮು ಬಕೆಟ್ ಮೇಲೆ ಕೂತು ಆಟ ಆಡಕತ್ತಾನ. ಈಗ ನಮ್ಮ ಚೆನ್ನಮ್ಮನೂ ಎದಾಡ್ರಿ. ಈಗ ಸದಾ ಸಗಣಿ ಕಲಸ್ಲಾಕ ಹಚ್ತೀನಿ ರೀ ಈಕಿಗೆ. ಕುಳು ಬಡಿಬೇಕಲ್ರಿ, ಅದ್ರ ಸಲಕ ಆಕಿಗೆ ಕಲಸ್ಲಾಕ ಹಚ್ತೀನಿ ರೀ. ಆಕಿ ತುಳಿತಾಳ, ಹೌದಿಲ್ವಾ? ಅದಕ್ಕೆ ನನಗೆ ಒಂದು ಸ್ವಲ್ಪ ಹಗುರ ರೀ, ನನಗೂ ಕಲ್ಸಕ್ಕೆ ಆಗಲ್ರಿ ಈಗ. ಹಾಗಾಗಿ ಆಕಿಗೆ ತುಳಿಯಕ್ಕೆ ಹಚ್ತೀನಿ ರೀ. ಸಗಣಿ ಎಲ್ಲ ಕುಳತ್ ಬಡ್ದು ಬರ್ತೀನಿ ರೀ ಹೋಗಿ. ಅವ್ವ ಅಂತ ಇನ್ನೂ ಬಾಂಡೆ ತೊಳಿತಾರ್ರಿ ಅವ್ರ, ನೀರಿಗೆ ಹಚ್ಬಿಟ್ಟು ಬಾಂಡೆ ತೊಳಿತಾರ್ರಿ ಅವರು. ಈಗ ನೋಡ್ರಿ ನಮ್ಮ ಚೆನ್ನಮ್ಮ ಸಗಣಿ ತುಳಿಕತ್ತಾಳ ನೋಡ್ರಿ. ತುಳಿಯುವ ಕಚ್ಚ ಕಚ್ಚ. ಹ್ಞೂ ಹಂಗೆ ನಮ್ಮ ಮಾತು ಗೊಳೆ ಮಾಡ್ತೀನಿ ತುಳಿನಿ ಎಲ್ಲ ಕಡೆಗೆ. ಎರಡು ಬಕೆಟ್ ತುಂಬಿಟ್ಟಿದ್ರಿ ನಾನು ಒಂದು ಮೂರು ದಿವ್ಸದ್ದು. ಯಾಕಂದ್ರೆ ಇರೋದು ಎರಡೇ ಅಲ್ರಿ, ಹಾಗಾಗಿ ಜಲ್ದಿ ಆಗಂಗಿಲ್ರಿ. ನೋಡ್ರಿ ಎಷ್ಟು ಚಂದ ತುಳಿಗತ್ತಾಳ್ರಿ ನಮ್ಮ ಚೆನ್ನಮ್ಮ. ಈಗ ಸದ್ ಇದು ಎಲ್ಲ ಗೊಳೆ ಮಾಡಿ ಒಂದು ಸ್ವಲ್ಪ ನೀರು ಹೊಡಿತೀನಿ ರೀ. ಗಟ್ಟಿ ಆಗ್ಯದ್ರಿ ಭಾಳ. ನೀರು ಹೊಡ್ಲಿ ಚೆನ್ನು ಇಡ್ತಕ ನಮ್ಮ ಗೌರಿಗೆ ಮತ್ತು ಎಮ್ಮಿಕರಿಗೆಲ್ಲ ಹೊರಗೆ ಕಟ್ಟಿ ಇದೆಲ್ಲ ಕಸ ಹುಡುಗಿನ್ರಿ. ಕಸ ಅದು ಹುಡುಗಿ ಈಗ ತುಳಿಯಕ್ಕೆ ಹಚ್ಚೀನಿ ರೀ. ಹ್ಞೂ ಬುಟ್ಟಿ ಹಾಕ್ಬೇಕು. ಬ್ಯಾಡ ಬ್ಯಾಡವ ಬೀಳಂಗನ ಕಾಲ್ಗಿಲ್ ಜಾರಿ. ಇಬ್ರು ಕಾಲ್ ಹಾಕೊಂಡ್ ಬಿದ್ರಿ ಅಂದ್ರೆ ಆಯ್ತು. ನೀವು ಒಬ್ಬಾಕ್ನೆ ತುಳಿ, ಬ್ಯಾಡ ಬೇಡ. ಏಯ್ ನೀ ಎಲ್ಲಿ ತುಳಿತೀರ ರಮಣ? ಅವ ನೋಡ್ರಿ ಪ್ಯಾಂಟ್ ಮ್ಯಾಕ್ ಇರ್ಸ್ಕೊಂಡು ಹೊಂಟಾನ್ರಿ, ನಾನು ತುಳಿತೀನಿ ಅಂತೇಳಿ. ಬೇಡ ಸರಿಯಪ್ಪ, ಬೇಡ ಸಮು, ಇಬ್ರು ಕಾಲ್ತು ಬೀಳ್ತೀರಿ ನೀವು ಜಗಳ ಆಡ್ಕೋತ. ಈಗ ನೋಡ್ರಿ ಎಲ್ಲ ಗೊಳೆ ಮಾಡಿ ನೀರು ಹೊಡೆದು ಕೊಟ್ಟಿನ್ರಿ. ಚಂದತ್ನಾಗ ತುಳ್ದಾಡ್ರಿ ನಮ್ಮ ಚೆನ್ನಮ್ಮ. ಈಗ ಈಗ ಸದ್ದ ಕುಳು ಬಡಿಲಿಕ್ಕಂತೂ ಬರ್ತದೆ ರೀ. ಆಯ್ತು ಚೆನ್ನ, ಇನ್ನೊಂದು ಜರ ತುಳ್ದು ಬಿಡು. ಅಷ್ಟೇ ಆಯ್ತು ಬಿಡು, ನಾ ಗೊಳೆ ಮಾಡ್ತೀನಿ ಈಗ. ನೀ ಅಷ್ಟೇ ತುಳಿದು ಬಿಡು. ಏ ಚೆನ್ನು, ನಾನು ಸ್ವಲ್ಪ ತುಳಿದು ಬಿಡು ಸುತ್ತ ಕಡೆಗೆ, ನಾ ಗೊಳೆ ಮಾಡ್ಕೋತೀನಿ ಅಂತ ತುಳಿದು ಬಿಡು. ನೋಡ್ರಿ ನನ್ನ ಮಗಳು ಇವತ್ತ ಎಷ್ಟು ಕೆಲಸ ಮಾಡಕತ್ತಾಳ್ರಿ. ನನಗಂತ್ರ ಭಾಳ ಹೆಲ್ಪ್ ಐತ್ರಿ. ಈಗ ಸದ್ ನಾನು ಬುಟ್ಟಿ ತುಂಬಿ ತುಂಬಿ ಕೊಟ್ಟನಂತಂದ್ರೆ ಅಲ್ಲಿ ಒಯ್ದು ಬರಿಗೆ ಬರ್ತಾಳ್ರಿ. ಕುಳು ಬಡಿಯಲ್ ಜಾಗಕ್ಕೆ ಒಯ್ದು ಹಾಕಿ ಬರ್ತಾಳ್ರಿ ಸಗಣಿ ಎಲ್ಲ ಒಯ್ದು. ನನ್ನ ಮಗರಾಯಿ ನೋಡ್ರಿ ಹೆಂಗೆ ಕೂತಾನಂತೇಳಿ. ಸೆಟ್ ಸಮು ಸೆಟ್ ಎಲ್ಲಿ ಕೂತೀರಿ? ಹಾಂ ಇಲ್ಲಿ ಕೂತ್ಬಿಟ್ಟ ನೋಡ್ರಿ ನಮ್ಮ ಸಮು ಅಂತ.
ಸಾವಕಾಶ ಸಾವಕಾಶ ಬಿದ್ದಿಗಿ. ಹಾಂ ಸಾಕು ಬಿಡು. ಈಗ ಗೊಳೆ ಮಣ್ಣ ಬುಟ್ಟಿ ತುಂಬ್ತೀನಿ, ಒಯ್ದು ಹಾಕ್ಬರ್ಕತ್ತೇವೆ. ಈಗ ಕಲ್ಸಿ ಆಡ್ರಿ ಈಗ ಸದ್ ನಾನು ಈಗ ನೋಡ್ರಿ ಕುಳ್ ಬಡಿಯೋದ ಆಯ್ತು ರೀ. ಈಗ ಸದ್ದ ಮನೆಗೆ ಹೋಗ್ಬೇಕ್ರಿ. ನಾ ಜಳಕ ಅದೇನು ಮಾಡಿಲ್ರಿ ಯಾರು. ಈಗ ಸದ್ದ ಸಮ್ಮುಗ ನಮಗೆಲ್ಲ ಜಳಕ ಮಾಡಿಸಿ ನಾನು ಜಳಕ ಮಾಡ್ಬೇಕ್ರಿ. ಕುಳ್ ನೋಡ್ರಿ ಎಷ್ಟಾಗ್ಯಾವ ಅಂತೇಳಿ ಇವತ್ತಿನೂ ರೀ. ಇಲ್ಲಿ ನೋಡ್ರಿ ಇಷ್ಟು ಕುಳ್ ಬಡ್ದೀನಿ ರೀ ಇವತ್ತು. ಅಲ್ಲಿನ ಮ್ಯಾಲೆ ಕಾಣಿಸ್ತಾವಲ್ರಿ ಅವ ಮನ್ ಬಡ್ದಿದ್ದು ಕೂಡ್ರಿ, ಒಣಗ್ಸಕ್ಕೆ ಇಟ್ಟೀನಿ ರೀ ಅವಲ್ಲಿ. ಅವು ನೋಡ್ರಿ ಮ್ಯಾಲಿನವ ಅವು ಅಚ್ಚಿ ಮನ್ ಬಡ್ದಿದ್ದು ಕೂಡ್ರಿ. ಇವ ಮೂರು ದಿವಸ ಐತ್ರಿ. ಮೂರು ದಿವ್ಸದ ಮೇಲೆ ಮತ್ತು ಸಗಣಿಗೊಳ ಇಟ್ರೆ ಇದಿಷ್ಟು ಕುಳ್ಳಾಗ್ಯಾವ ನೋಡ್ರಿ. ಸುತ್ತ ಕಡೆಗೆ ಬಡ್ದೀನಿ ರೀ ಅಲ್ಲಿ, ಯಾಕಂದ್ರೆ ನಟ್ ನಡ್ಬರ್ಕ್ ಹಾಕಿದ್ವಲ್ರಿ, ಆ ಕಡೆ ಆ ಕಡೆ ಸುತ್ತ ಬಡ್ದೀನಿ ರೀ. ಇವು ತೊಗರಿ ಕಟ್ಟಿಗೆ ಬುಕ್ಣಿ ಅವ ರೀ. ತೊಗರಿ ಬುಕ್ಣಿ ಮೇಲೆ ಹಾಕಿ ಬಡ್ದೀನಿ ನೋಡ್ರಿ ಕುಳ್ಳ. ತೊಗರಿ ಬುಕ್ಣಿ ಮೇಲೆ ಬಡ್ದ್ರೆ ಜಲ್ದಿ ಒಣಗ್ತಾವ ಅಂತೇಳಿ ಇದ್ರ ಮೇಲೆ ಬಡಿಗತ್ತೀನಿ ರೀ. ಇವ್ರಿಬ್ರು ಅಂತರ ಟ್ಯಾಕ್ಟ್ರ್ ಕುಂತ ಜಗಳ ಆಡ್ಕತ್ತಾರ ನೋಡ್ರಿ ಇವ್ರು. ನಡ್ರಿ ಮನಿ ನಡ್ರಿ ಚೆನ್ನಮ್ಮ ನಡ್ರಿ. ಏ ಸಮು ನೀ ಬಾಟ್ಲಿ ತೊಗೊಂಡು ಏನು ಮಾಡ್ತಪ್ಪು? ಸೂರ್ಯನ ಕಿರಣ ನೋಡ್ರಿ ಯಾವ ರೀತಿ ಬೀಳಕತ್ತತ್ರಿ. ಸೂರ್ಯ ಸೂರ್ಯ ಮತ್ತೆ ಬರ್ರಿ ಅಲ್ಲಿ ಮ್ಯಾಲ. ಚೆನ್ನಮ್ಮ ಏ ಸಮು ಬಾರೋ, ಮೈ ತಕೋತ್ರಿ ಬರ್ರಿ ಇಬ್ರು, ಮೈ ತಕೋತ್ರಿ ಬರ್ರಿ ಬರ್ರಿ ಚೆನ್ನ ಬರ್ರಿ ಇಬ್ರು ಮೈ ತಕೋ ಬರ್ರಿ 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 ಬರ್ರಿ. ಸಾವಕಾಶ ಇಳಿ ಸಾವಕಾಶ. ಏ ಸಮ್ ಸಾವಕಾಶ ಇಳಿ. ಈಗ ನೋಡ್ರಿ ಫ್ರೆಂಡ್ಸ್, ಎಲ್ಲಾರ್ಗಿ ಜಳಕ ಮಾಡ್ದಿರೋರಿ. ಸಮೂಗ ಚೆನ್ನಮ್ಮ ಜಳಕ ಮಾಡಿಸಿ ನಾನು ಜಳಕ ಮಾಡಿದ್ರಿ. ಈಗ ಸದಾ ಚಾ ಇಟ್ಟೀನಿ ರೀ, ಹಾಲು ಕ ಹಾಲು ಕಾಯಿಸ್ಲಾಕ ಇಟ್ಟೀನಿ ರೀ. ನಮ್ಮ ಚೆನ್ನಮ್ಮಗೆ ಭೀ ತಲೆ ಇಕ್ಕದ್ರಿ, ನಾನು ತಲೆ ಇಕ್ಕೊಂಡ್ರಿ ಜಲ್ದಿನೇ. ಆಕಿಗಿನೂ ನೀನು ತಲೆ ಇಕ್ಕಿರ್ಲಿಲ್ಲ ಮತ್ತು ನಾನು ಇಕ್ಕೊಂಡಿರ್ಲಿಲ್ಲ ರೀ, ಅದಕ್ಕೆ ಆಕಿಗೆ ತಲೆ ಇಕ್ಕಿ ನಾನು ತಲೆ ಇಕ್ಕೊಂಡ. ಈಗ ಸದಾ ಚಾ ಇಟ್ಟಿ ನೋಡ್ರಿ ಗ್ಯಾಸಿನ ಮ್ಯಾಗ. ಇನ್ನು ಅಡ್ಗೆ ಮಾಡ್ಬೇಕ್ರಿ. ಈಗ ಮೊದ್ಲು ಚಾ ಮಾಡಿಕೊಟ್ಟಿಂದ ಅಡ್ಗೆ ಮಾಡ್ತೀನಿ ರೀ. ಇಲ್ಲೇ ನೋಡ್ರಿ ಹಾಲು ಕಾಸ್ಲಾಕ ಇಟ್ಟೀನಿ ರೀ. ಈಚೆ ಕಡೆಗೆ ಹಾಲು ಕಾಯ್ಲಿಕತ್ತಾವ. ಈಚೆ ಕಡೆಗೆ ಮೊದ್ಲ ದೀಕ್ಷೆನ್ ಚಾ ಇಟ್ಟೀನಿ ರೀ. ದೀಕ್ಷೆನ್ ಚಾ ಬಾಬರಿಗೆ ಒಂದು ಸ್ವಲ್ಪ ತಕೊಂಡ ಆಮೇಲೆ ನಾನು ಹಾಲು ಹಾಕೋತೀನಿ ರೀ ನಮಗೆಲ್ಲ ಎಲ್ಲರಿಗೆ. ಬಾಬರಿಗೆ ಒಂದು ಸ್ವಲ್ಪ ಹಾಲಿನ ಚಾ ಕೊಡಂಗಿಲ್ಲ ರೀ ದಿನ, ಯಾವಾಗಾರ ಒಂದು ಸ್ವಲ್ಪ ಆದ್ರೆ ನಡೀತದೆ ರೀ. ಹಾಗಾಗಿ ಮೊದ್ಲು ಒಂದು ಸ್ವಲ್ಪ ದೀಕ್ಷೆನ್ ತೆಗಿತೀನಿ ರೀ. ಈಗ ನೋಡ್ರಿ ಚಾ ಕುಡ್ದೇವ್ರಿ. ಚಾ ಕುಡಿದ್ಮೇಲೆ ಇದು ರಾತ್ರಿದ ಒಂದು ಸ್ವಲ್ಪ ಆಲೂಗಡ್ಡೆ ಪಲ್ಯ ಮಾಡಿದ್ರಿ ರಾತ್ರಿ, ಚಪಾತಿ ಆಲೂಗಡ್ಡೆ ಪಲ್ಯ. ಇನ್ನೊಂದು ಸ್ವಲ್ಪ ಉಳಿದ್ರಿ, ಅದು ಬಿಸಿ ಮಾಡಕತ್ತೀನಿ ನೋಡ್ರಿ ಆಲೂಗಡ್ಡೆ ಪಲ್ಯ ಅಂತರ. ಈಚೆ ಕಡೆಗೆ ಆಲೂಗಡ್ಡೆ ಪಲ್ಯ ಬಿಸಿ ಮಾಡತ್ತೀನಿ ರೀ. ಹಾಲು ಅಂತರ ಒಡೆದ್ಬಿಟ್ಟು ನೋಡ್ರಿ. ನೋಡ್ರಿ ಫ್ರಿಜ್ ಇದ್ರೆ ಚಂದ ಇರ್ತಾವ್ರಿ. ಬ್ಯಾಸಿಗೆ ದಿನ ಅಲ್ರಿ, ರಾತ್ರಿ ಕಾಸೆ ಇಟ್ಟಿನ್ರಿ, ಆದ್ರೂ ಹಾಲು ಒಡೆದವ್ರಿ ಇವತ್ತು ಯಾಕೋ ಗೊತ್ತಿಲ್ಲ. ಹ್ಞೂ ದೀಕ್ಷಾನ್ ಚಾನೇ ಕುಡ್ದೇವ್ರಿ, ಹಾಲಿನ ಚಾ ಕುಡಿಲಿಲ್ರಿ. ಈಚೆ ಕಡೆ ಹಾಲು ಕಾಸಾಕ ಇಟ್ಟಿನಿ, ಈಚೆ ಕಡೆ ದೀಕ್ಷಾನ್ ಇಟ್ಟಿನಲ್ರಿ. ಆ ದೀಕ್ಷಾನ್ ಚಾ ಆಗೋಷ್ಟೊತ್ಲೇನೆ ಇವು ಹಾಲು ಒಡೆದ್ಬಿಟ್ಟು ರೀ. ಮತ್ತೆ ಯಾಕಂತ ಹೇಳಿ ದೀಕ್ಷಾನ್ ಚಾ ಕುಡ್ದೇವ್ರಿ. ಈಗ ಇದಿಷ್ಟು ನೋಡ್ರಿ ವೇಸ್ಟ್ ಆದವ್ರಿ ಇವತ್ತು ಒಂದು ಲೀಟ್ರ್ ಹಾಲು. ಈಗ ನೋಡ್ರಿ ಪಲ್ಯ ಅದೆಲ್ಲ ಬಿಸಿ ಮಾಡಿನಲ್ರಿ. ಈಗ ಬಂದ್ ನೋಡ್ರಿ ಪಲ್ಯ ಎಲ್ಲ ಬಿಸಿ ಮಾಡೀರಿ. ಏನು ಪಲ್ಯ ಬಿಸಿ ಮಾಡೀರಿ? ಹಾಂ ಆಲೂಗಡ್ಡೆ ಪಲ್ಯ. ಪಲ್ಯ ಅದೆಲ್ಲ ಬಿಸಿ ಮಾಡೋದೆಲ್ಲ ಆಗ್ಯದಲ್ರಿ.
ಹ್ಞೂ ಮಾಡಿದ್ರಪ್ಪ ನೀವು ಪಲ್ಯ ಬಿಸಿ ನೀನೇ ಮಾಡಿದಿಲ್ಲಪ್ಪ ನೀ. ಇಲ್ಲಿ ನೋಡ್ರಿ ನಮ್ಮ ಚೆನ್ನಮ್ಮ ಕೂತಾಳ, ನಮ್ಮ ಸಮ್ಮ ಕೂತಾನ. ಬಂದು ಅಡುಗೆ ಮಾಡ್ಬೇಕಂತಂದ್ರೆ ಬಂದು ಕೂತ್ಬಿಟ್ಟಾರ ನೋಡ್ರಿ ಇಲ್ಲಿ ಮ್ಯಾಲ. ಹೊರ ಅಂತಂದ್ರೆ ಹೊರಗೂ ಹೋಗಲಾಗ್ಯಾರ್ರಿ ಆಟ ಆಡ್ಲಕ್ಕ. ಹೊರಗೆ ಬೇರೆ ಇಷ್ಟು ಜಲ್ದಿನೇ ಬಿಸಿಲು ಚಾಲು ಆಗ್ಬಿಡ್ತಾರೆ ನಮ್ಮಲ್ಲಕಂತ್ರ. ಈಗ ಸದ್ದ ಇವ್ರಿಬ್ರಿಗೆ ತಿಲ್ಲಾಕಂತ ಹೇಳಿ ಒಂದು ಸ್ಪೆಷಲ್ ರೆಸಿಪಿ ಮಾಡಕತ್ತೀನಿ ರೀ ನಾನು. ಹ್ಞೂ ಆಡೋರಿ, ಹೋರಿ ಹೋಗಿ ಸಮ್ಮ ಸೈಕಲ್ ಅಂತ ಆಡೋರು. ಇವ್ರಿಬ್ಬರ ಸಲುವಾಗಿ ಒಂದು ಸ್ಪೆಷಲ್ ರೆಸಿಪಿ ಮಾಡ್ಬೇಕಂತ ಅನ್ಕೊಂಡೇನ್ರಿ. ಅದು ಬಿ ಕಡ್ಲಿ ಹಿಟ್ಟು ಇರ್ಲಾರ್ದನ್ನ ಮಸ್ತ್ನಾಗಿ ಈರುಳ್ಳಿ ಪಕೋಡ ಮಾಡ್ತೀನಿ ರೀ. ಅದು ಯಾವ ರೀತಿ ಅಂತ ಹೇಳಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತೀನಿ ರೀ. ಬರ್ರಿ ಹಂಗಿದ್ರ ಈರುಳ್ಳಿ ಪಕೋಡ ಯಾವ ರೀತಿ ಮಾಡೋದು ಅಂತೇಳಿ ನೋಡಮ್ರಿ. ಈಗ ಸಾತ್ ಸಮ್ಮು ಚೆನ್ನಮ್ಮ ಸೈಕಲ್ ಯಾವ ರೀತಿ ಆಡಕತ್ತಾರಂತ ನೋಡಿ ಬರ್ತೀನಿ ರೀ. ಮೊದ್ಲು ಹೋಗಿ ಮತ್ತೆ ಎಲ್ಲರೇ ಕಲ್ಲಿಗೆ ಗಿಲ್ಲಿಗೆ ಬಿದ್ರ ಅಂತಂದ್ರೆ ಹೈರಾಣ್ರಿ ಅವ್ರ. ಅದ್ರ ಸ್ಲಾಕಿಗೆ ಹೋಗಿ ಅವ್ರಿಗೆ ನೋಡ್ಕೊಂಬರ್ತೀನಿ ರೀ. ಈಗ ನೋಡ್ರಿ ನಾನಿಲ್ಲಿ ಉದ್ದಕತ್ನಾಗಿ ಉಳ್ಳಾಗಡ್ಡಿ ಕಟ್ ಮಾಡ್ಕೊಂಡೇನ್ರಿ. ಒಂದು ನಾಲ್ಕೈದು ಉಳ್ಳಾಗಡ್ಡಿ ನೋಡ್ರಿ ಈ ರೀತಿ ಉದ್ದಕ್ಕೆ ಕಟ್ ಮಾಡ್ಕೊಂಡ ಪೂರ್ತಿ ಈ ರೀತಿ ಒಂದೊಂದು ಎಳೆಗಳಾಗಿ ಬಿಡಿಸ್ಕೊಂಡು ತೊಗೊಂಡು ನೋಡ್ರಿ ಉಳ್ಳಾಗಡ್ಡಿ. ಆದ್ರೆ ಇವಕ್ಕೆ ನೀರು ಹಾಕಿ ಅಂತ ತೊಳೆದಿಲ್ರಿ ನನ್ನ, ನೀರಾಗಿ ತೊಳೆಯಕ್ಕೆ ಹೋಗ್ಬಾರ್ದ್ರಿ, ಯಾಕಂದ್ರೆ ಮತ್ತು ನೀರು ಭಾಳಷ್ಟು ನೀರು ಬಿಡ್ತಾವ. ಸಿಪ್ಪೆ ಎಲ್ಲ ಚಂದ ಹೊತ್ನಾಗ ತೆಗೆದ್ಬಿಟ್ಟ ತೊಗೊಂಡೇನ್ರಿ ನಾನು. ಈಗ ಉಳ್ಳಾಗಡ್ಡಿ ಈ ಬುಟ್ಟಿಗೆ ಹಾಕೊಂಡ್ಬಿಡ್ತೀನಿ ರೀ. ಉಳ್ಳಾಗಡ್ಡಿನೆಲ್ಲ ಒಂದು ಬುಟ್ಟಿಗೆ ಹಾಕೊಂಡೆ ನೋಡ್ರಿ. ಬುಟ್ಟಿಗೆ ಹಾಕೊಂಡ ನಾನಿಲ್ಲಿ ಹಿಟ್ಟು ತೊಗೊಂಡೇನಿ ರೀ. ಇದು ಹಿಟ್ಟ ಎದ್ರದಪ್ಪ ಅಂತಂದ್ರೆ ರೀ ಮೈದಾ ಹಿಟ್ಟು ರೀ ಇದು. ಈಗ ಮೊದ್ಲಿಗೆ ನಾನಿಲ್ಲಿ ಒಂದು ಸ್ವಲ್ಪ ಹಾಕೋತೀನಿ ರೀ. ಒಂದು ಎರಡು ಟೇಬಲ್ ಸ್ಪೂನ್ ಆಗೋಷ್ಟು ಹಾಕೊಂಡೀನಿ ರೀ. ನೋಡಮ್ರಿ ಮತ್ತೆ ಎಷ್ಟು ಬೇಕಾಗ್ತದೆ ಅಷ್ಟು ನೋಡ್ಕೊಂಡು ನೋಡ್ಕೊಂಡು ಹಾಕೊಳಕ್ಕೆ ಬರ್ತದೆ ರೀ. ಹ್ಞೂ ಈಗ ಇದಕ್ಕೆ ಒಂದು ಎರಡು ಕಾಳು ಜೀರಿಗೆ ಹಾಕೊಲತ್ತೀನಿ ನೋಡ್ರಿ, ಜೀರಿಗೆ ರೀ. ಮತ್ತೀಗ ಖಾರ, ಉಪ್ಪು, ಅರಿಶಿನ ಎಲ್ಲ ಹಾಕ್ಕೋಬೇಕ್ರಿ. ಅರ್ಧ ಟೇಬಲ್ ಸ್ಪೂನ್ ಆಗೋಷ್ಟು ಅರ್ಶಿಣ ಪೌಡ್ರ್ ರೀ. ಮತ್ತೀಗ ಖಾರ ಹಾಕೋತೀನಿ ರೀ. ಖಾರ ಜಾಸ್ತಿ ಕಮ್ಮಿ ಹಾಕೋಬೋದ್ರಿ, ಕೆಲವೊಬ್ರು ಜಾಸ್ತಿ ತಿನ್ನಂಗಿದ್ರೆ ಜಾಸ್ತಿನೂ ಹಾಕೋಬೋದ್ರಿ. ನನ್ನ ಮಕ್ಕಳು ಸಲುವಾಗಿ ಮಾಡತ್ತೀನಿ ರೀ, ಸ್ವಲ್ಪ ಕಡಿಮೆನೇ ಹಾಕ್ತೀನಿ ರೀ. ಒನ್ ಟೇಬಲ್ ಸ್ಪೂನ ಖಾರ ಹಾಕೊಂಡೇನಿ ರೀ. ಮತ್ತೀಗ ರುಚಿಗೆ ತಕ್ಕಷ್ಟ ಉಪ್ಪು ರೀ, ಉಪ್ಪನ್ನ ಹಾಕೊಂಡೇನಿ ರೀ. ಈಗ ನೋಡ್ರಿ ಮೊಸರು ರೀ, ಮೊಸರು ಹಾಕೊಂಡ್ಬಿಡ್ತೀನಿ ರೀ. ಅದ್ರ ಒಂದು ಚಮಚ ತರ್ತೀನಿ ರೀ ಮೊದ್ಲು. ಇಲ್ಲಿ ನೋಡ್ರಿ ಮೊಸರು ರೀ, ಮನ್ಯಾಗ ಮಾಡಿರೋ ಮೊಸರು ಇದು. ಹಾಲು ಅವ ಇರ್ತಾವಲ್ಲ ರೀ, ಹಾಲು ತರ್ತಾರಲ್ಲ ರೀ, ಅದ್ರದ ಮಾಡಿದ ಮೊಸರು ರೀ. ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಡು ಮೊಸರು ಹಾಕೋತೀನಿ ನೋಡ್ರಿ. ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಮೊಸರು ರೀ. ಈ ಮೊಸರು ಹಾಕೊಂಡು ಇವಾಗ ಮಿಕ್ಸ್ ಮಾಡ್ಕೊಳಮ್ರಿ. ಇದಕ್ಕೆ ನೀರು ಗೀರು ಏನು ಹಾಕೋದು ಬೇಡ್ರಿ, ಈಗ ಬರೀ ಇಷ್ಟೇ ಮೊಸರು ಅಷ್ಟು ಸಾಕ್ರಿ. ಉಳ್ಳಾಗಡ್ಡಿನ ನೀರು ಬಿಡ್ತಿರ್ತಾವು. ಹಿಟ್ಟು ಬೇಕು ಅಂತ ಅನ್ಸಿದ್ರೆ ಇನ್ನೊಂದು ಸ್ವಲ್ಪ ಹಿಟ್ಟನ್ನು ಹಾಕೋಬೋದ್ರಿ. ನೋಡಂಬ್ರಿ, ಮೊದ್ಲಿಗೆ ಕಲ್ಸಿ ನೋಡಂಬ್ರಿ. ಇನ್ನೊಂದು ಸ್ವಲ್ಪ ನೀರು ಬೇಕು ಅನ್ಸ್ಲತ್ರ ಮತ್ತು ನೀ ನೀರಂತೂ ಹಾಕಲ್ರಿ, ಹಿಟ್ಟನ್ನು ಹಾಕೋತೀನಿ ರೀ. ಯಾಕಂದ್ರೆ ಈಗ ನೆನೆಯಾಕೆ ಬಿಟ್ಟೆವು ಅಂತಂದ್ರೆ ಫುಲ್ಲ ಇದು ಇದಾಗ್ಬಿಡ್ತದೆ ರೀ. ಅದಕ್ಕೆ ನಾನು ಸ್ವಲ್ಪ ಹಿಟ್ಟು ಹಾಕೋತೀನಿ ರೀ. ಮತ್ತು ಉಳ್ಳಾಗಡ್ಡಿ ಮೇಲೆ ಸರಿಯಾಗಿ ಕೋಟಿಂಗ್ನು ಬಂದಿಲ್ಲ ರೀ ನಾ ಇದಕ್ಕೆ. ಅದಕ್ಕೆ ನೋಡಿರಿ ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕೊಲತ್ತೀನಿ ರೀ. ಕಡ್ಲೆ ಹಿಟ್ಟಿರ್ಲಾರ್ದ ಈ ರೀತಿ ಮೈದಾ ಹಿಟ್ಟು ಅಥವಾ ಗೋಧಿ ಹಿಟ್ಟು, ಗೋಧಿ ಹಿಟ್ಲಿಂದ ಬೇಕಾದ್ರೂ ಮಾಡ್ಕೋಬೋದು ರೀ. ನಾನು ಮೈದಾ ಹಿಟ್ಲಿಂದ ಮಾಡಕತ್ತೀನಿ ರೀ, ಅಷ್ಟೇ ರೀ ಫರಕ್. ನೋಡಿರಿ, ಈ ರೀತಿ ನೀರು ಹಾಕ್ಲಾರ್ದನ ಸರಿಯಾಗಿ ಮಿಕ್ಸ್ ಮಾಡ್ಕೊಂಬಿಡಮ್ರಿ. ಒಳ್ಳೆ ಪಕೋಡ ಅದಕ್ಕೆ ಮಿಕ್ಸ್ ಮಾಡ್ಕೋಬೇಕ್ರಿ ಇದು. ನಾವು ಹೆಂಗೆ ಹಿಂಗೆ ಕಲ್ಸ್ಕೊಂತ ಹೋಗ್ತೀವಲ್ರಿ, ಹಂಗಂಗೆ ನೀರು ಬಿಡ್ತದೆ ರೀ ಇದು ಉಳ್ಳಾಗಡ್ಡಿದ. ಹಾಗಾಗಿ ನಾನು ಇಷ್ಟ ಕಲಸ್ಲಿಕತ್ತೀನಿ ಖರೆ ರೀ, ನೀರು ಮಾತ್ರ ಹಾಕೊಲತ್ತಿಲ್ಲ ನೋಡ್ರಿ. ನೋಡ್ರಿ ಇವಾಗ ಈ ರೀತಿ ಮಿಕ್ಸ್ ಮಾಡ್ಕೊಂಡೀನಿ ರೀ ನಾನು. ಜಾಸ್ತಿ ಗಟ್ಟಿಗೂ ಇಲ್ಲ ಮತ್ತು ಜಾಸ್ತಿ ಇದಕ್ಕೂ ಇಲ್ಲ ನೋಡ್ರಿ. ಈ ರೀತಿ ನಾವು ಪಕೋಡ ಬಿಡ್ಬೇಕಾದ್ರೆ ಈ ರೀತಿ ಬರ್ತಿರ್ಬೇಕು ರೀ. ಈ ರೀತಿ ಬಿಟ್ರೆನ ಪಕೋಡ ಕ್ರಿಸ್ಪಿಯಾಗಿ ಬರ್ತಾವೆ ರೀ. ಮತ್ತು ಭಾಳ ಸಾಫ್ಟ್ ಮಾಡಿದೆವು ಅಂತಂದ್ರೆ ಪಕೋಡ ಮೆತ್ತಗತ್ತಾವ ರೀ, ಕ್ರಿಸ್ಪಿಯಾಗಿ ಬರಂಗಿಲ್ಲ. ಹಾಗಾಗಿ ಈ ಹದದೊಳಗೆ ಇಟ್ಟಿನ್ರಿ. ಒಂದು ಸ್ವಲ್ಪ ನೀರು ಹಚ್ಕೊಂಡಿನಿ ರೀ ನಾನು ಲಾಸ್ಟ್ನಾಗ ಒಂದು ಸ್ವಲ್ಪ ನೀರು ಹಚ್ಚಿ ನೋಡ್ರಿ. ಜಾಸ್ತಿ ಏನಿಲ್ಲ ರೀ, ಒಂದು ಸಣ್ಣ ಸ್ಪೂನಿಂದ ಒಂದು ಸ್ಪೂನ್ ಆಗೋಷ್ಟು ಮಾತ್ರ ನೀರು ಹಚ್ಚೀನಿ ರೀ. ಯಾಕಂದ್ರೆ ಸ್ವಲ್ಪ ಗಟ್ಟಿ ಐತ್ರಿ, ಹಾಗಾಗಿ ಒಂದು ಸ್ಪೂನ್ ಆಗೋಷ್ಟು ಮಾತ್ರ ನೀರನ್ನು ಹಚ್ಚಿದೀನಿ ನೋಡ್ರಿ ಇದಕ್ಕೆ. ಈಗ ಇದು ಕರೆಕ್ಟ್ ಹದವಾಗಿ ರೆಡಿ ಆಗ್ಯದ್ರಿ. ಒಂದು ಸ್ವಲ್ಪ ಹೊತ್ತು ನೆನೆಯಾಕ್ಬಿಟ್ಟು ಈಗ ಎಣ್ಣೆ ಬಿಸಿ ಇಡಮ್ರಿ. ಈಗ ನೋಡ್ರಿ ಗ್ಯಾಸಿನ ಮ್ಯಾಗ ಎಣ್ಣೆ ಬಿಸಿ ಇಟ್ಟಿನ್ರಿ. ಇವಾಗ ಎಣ್ಣೆ ಅಂತ ಬಿಸಿ ಆಗ್ಯದ್ರಿ. ಈಗ ಕಲಸಿ ಇಟ್ಟಿರೋ ಪಕೋಡ ಹಿಟ್ಟೇನದಲ್ರಿ, ಅದನ್ನು ಸ್ವಲ್ಪ ಸ್ವಲ್ಪವಾಗಿ ತಗೊಂಡ ಈ ಬಿಸಿಯಾಗಿರೋ ಎಣ್ಣೆಗೆ ಬಿಡ್ಬೇಕ್ರಿ. ನೋಡ್ರಿ ಈ ರೀತಿ ಬಿಡ್ಬೇಕ್ರಿ. ಗ್ಯಾಸ್ ಫ್ಲೇಮ್ ಒಂದು ಸ್ವಲ್ಪ ಮೀಡಿಯಮ್ ಮಾಡ್ತೀನಿ ರೀ ನಾನೀಗ. ಎಣ್ಣೆ ಅಂತೂ ಬಿಸಿ ಆಗ್ಯದ್ರಿ. ಎಣ್ಣೆ ಬಿಸಿ ಆದ್ಮೇಲೆ ಗ್ಯಾಸ್ ಫ್ಲೇಮ ಮೀಡಿಯಮ್ ಮಾಡಿಬಿಡ್ರಿ. ನೋಡ್ರಿ ಈ ರೀತಿ ಫುಲ್ ತೆಳ್ಳಗೆ ಬಿಡ್ಬೇಕ್ರಿ ಇವು. ಯಾಕಂದ್ರೆ ಈ ರೀತಿ ಬಿಟ್ರನ ಕ್ರಿಸ್ಪಿಯಾಗಿ ಬರೋದ್ರಿ. ನಾವು ಮುದ್ದೆ ಮುದ್ದೆ ಥರ ಬಿಟ್ಟೆವು ಅಂತಂದ್ರೆ ಕ್ರಿಸ್ಪಿಯಾಗಿ ಬರಂಗಿಲ್ರಿ ಇವ. ನೋಡ್ರಿ ಈ ರೀತಿ ಸ್ವಲ್ಪ ಸ್ವಲ್ಪನ ಬಿಡ್ಬೇಕ್ರಿ.
ಈಗ ನೋಡ್ರಿ, ಒಂದು ಸ್ವಲ್ಪ ಬಿಟ್ಟು ಇದನ್ನ ತಿರು ಹಾಕೋಬೇಕ್ರಿ ಇವಾಗ. ಈ ರೀತಿ ಒಮ್ಮೆ ಈರುಳ್ಳಿ ಪಕೋಡ ಮಾಡಿ ನೋಡ್ರಿ, ಮಸ್ತಾಗಿರ್ತಾವ. ಮನೆಯೊಳಗೆ ಕಡಲೆ ಹಿಟ್ಟಿಲ್ಲ ಅಂದ್ರೂ ಈ ರೀತಿ ಗರಿ ಗರಿಯಾದ ಪಕೋಡ ಮಾಡ್ಕೋಬೋದ್ರಿ. ಈರುಳ್ಳಿ ಪಕೋಡ ಸಿಂಪಲ್ ಆಗಿ ಮತ್ತು ಈಸಿಯಾಗಿ ಯಾರು ಬೇಕಾದ್ರೂ ಮಾಡ್ಬೋದ್ರಿ. ಈಗ ನೋಡ್ರಿ, ನಾನಿವಾಗ ತಿರು ಹಾಕೋತೀನಿ ರೀ ಒಂದೊಂದಾಗಿ. ನೋಡ್ರಿ, ಈ ರೀತಿ ತಿರು ಹಾಕೊಂಬಿಡೋದು. ಕೋಟಿಂಗು ಜಾಸ್ತಿ, ಹಿಟ್ಟಿನ ಕೋಟಿಂಗ್ ಜಾಸ್ತಿ ಆಗ್ಬಾರ್ದ್ರಿ. ಉಳ್ಳಾಗಡ್ಡಿನ ಹಿಟ್ಟಿನಗಿಂತ ಜಾಸ್ತಿ ಇರ್ಬೇಕ್ರಿ, ಅಂದ್ರೆ ಅದು ಪಕೋಡ ಟೇಸ್ಟ್ ಕೊಡೋದ್ರಿ. ನೋಡ್ರಿ, ತಿರು ಹಾಕಿನ್ರಿ. ನೋಡ್ರಿ, ಈ ರೀತಿ ಪಕೋಡ ಫ್ರೈಗೆ ನೋಡ್ರಿ, ಪಕೋಡ ಕಲರ್ ನೋಡ್ರಿ ಎಷ್ಟು ಮಸ್ತ್ನಾಗಿ ಬಂದದ ನೋಡ್ರಿ.
ಪಕೋಡ ಪಕೋಡ
ಈ ರೀತಿ ಫುಲ್ ಫ್ರೈ ಆದ್ಮೇಲೆ ತಗೊಂಡ್ಬಿಡ್ಬೇಕ್ರಿ.
ತಕೊಂಡ್ ಬದಾಗ್ತೀವಿ.
ತಗೊಂಡ್ಬಿಡಮಿ ನೋಡ್ರಿ.
ಹ್ಮ್
ಈರುಳ್ಳಿ ಪಕೋಡ ಅದು ಭೀ ಕಡ್ಲೆ ಹಿಟ್ಟಿರ್ಲಾರ್ದ ಮಸ್ತ್ನಾಗಿ.
ನಂಗ ಅಪ್ಪ ಅಪ್ಪ ನಂಗ
ಹಾಂ, ನಿಮಗೆ ಮಾಡ್ಲಾಗತ್ತೀನಿ, ನಿಮ್ಮ ಸಲಹೆ ಮಾಡೀನಿ ನಾ ಈಗ, ನಿಮಗೆ ಕೊಡಂಗಿಲ್ಲ, ನಿಮ್ಮ ಸಲಹೆ ಮಾಡೀನಿ.
ಹ್ಮ್ ನಾ ಸುಡ್ದಲ್ಲ ಇನ್ನ.
ಹ್ಞೂ, ಮತ್ತೆ ಸುಡಲ್ಲ.
ಯೋ ಕಲನ್ ಕಲನ್ ಅವ ಅವ ಕಲನ್ ಕಲನ್
ಹ್ಞೂ, ತೋರ ಕಡೆ ನೀವು ತಿನ್ನುವರ್.
ಸುಡ್ದ
ಹೊರಗೆ ತಿಲ್ಲ ಕೊಟ್ಟಿನ್ರಿ, ಆ ಕಡೆ ತಿರ್ಲಗತ್ತಾರೆ ಅವ್ರು.
ಇದೆಯಲ್ಲ ಗಂಗಾ ಗಂಗಾ ತಂಬ ಗಂಗಾ ತಂಬ ಅಲ್ಲೇ ನಾನು ಚಂದ.
ನಾನೀಗ ಮತ್ತೊಮ್ಮೆ ಹಾಕೊಲತ್ತೀನಿ ನೋಡ್ರಿ. ತಕೋಸ್ತೀನಿ ರೀ, ಇಬ್ರು ಕಲ್ತಿ.
ಮಸ್ತ ಚಟ್ಟ
ಕಡಾಯಿ ಒಳಗೆ ಎಷ್ಟು ಹಿಡಿತ ಅಷ್ಟು ಹಾಕೊಂಡ್ ಬಿಡ್ಬೇಕ್ರಿ.
ಅಚ್ಚ
ಚಂದಾಗ್ಯಾವ ಸಮು? ಹೆಂಗಾಗ್ಯಾವ? ಸೂಪರ್ ಆಗ್ಯಾವ. ಹ್ಞೂ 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 ಸೂಪರ್ ಸೂಪರ್ ಆಗ್ಯಾವಲ್ಲ ನಮ್ಮ ಸಮು, ಸೂಪರ್ ಆಗ್ಯಾವಂತ್ರಿ. ಈಗ ನೋಡ್ರಿ, ತಿರುಗಿ ಹಾಕೊಲತ್ತೀನಿ ರೀ. ಸುಮ್ಮನೆ ನಾನು ಸ್ವಲ್ಪ ಮಾಡೀನಿ ರೀ ಮಕ್ಳು ಸಲಕ್, ನಾನು ಜಾಸ್ತಿ ಏನು ಮಾಡೀನಿ ರೀ.
ಏ ನಾಯಿ ಬರ್ತಾ, ಏ ಇಲ್ಲೇ ಕಾಟ್ಲಿ ಏ ಜನ.
ನೋಡ್ರಿ, ಈಗ ಇವೆಲ್ಲ ತಿರು ಹಾಕೊಲತ್ತೀನಿ ನೋಡ್ರಿ.
ಈಗ ಫ್ರೈ ಅಲ್ರಿ. ಈಗ ನೋಡ್ರಿ ಪಕೋಡ ಅಂತ ಫ್ರೈ ಆಗ್ಯಾವ ನೋಡ್ರಿ ಇವನು. ನೋಡ್ರಿ ಈ ರೀತಿ ಹೊಳ್ಳಿ ಮಳೆ ತಿರುವಾಕೊಂಡ ಫ್ರೈ ಮಾಡ್ಕೊಂಡೇನ್ರಿ. ಮಸ್ತ್ನೇ ಬಂದವ್ರಿ ಕಲರ್ ಅಂತೂ. ನಾವು ಇವಾಗ ಹೋಟೆಲ್ಗಳಿಂದ ತರ್ತೀವಲ್ರಿ ಪಕೋಡ, ಅದ್ರಿಗಿಂತನೂ ಸೂಪರಾಗಿ ಬಂದವ್ರಿ. ನಾನು ಇವ ಒಂದ ಪ್ಲೇಟಿಗೆ ತಗೊಂಡ್ಬಿಡ್ತೀನಿ ರೀ. ಈಗ ನೋಡ್ರಿ ಒಂದಷ್ಟ ಪಾಪಡಿ ಕರ್ ತೆಗಿತೀನಿ ರೀ ಅವ್ರಿಗೆ ಅದೇ ಎಣ್ಣೆ ಒಳಗೆ. ಮಧ್ಯಾಹ್ನಕ್ಕೆ ಅದು ಕೊಡು ಮಮ್ಮಿ ತಿಲ್ಲಕ್ಕೆ, ಇದು ಕೊಡು ಮಮ್ಮಿ ಅಂತಿರ್ತಾರ. ಸುಮ್ಮ ಮತ್ತೆ ಹೊರಗಿಂದ ಎಲ್ಲಿ ತರ್ಸೋದ್ರಿ. ಅದ್ರ ಸಲ್ಯಾಕ ಇವಾಗ ಪಾಪಡಿ ರೆಡಿಮೇಡ್ ಪಾಪಡಿ ಮನ್ಯಾಗ ತಂದಿಟ್ಟಾರ ಯಜಮಾನ್ರು, ಇವಾಗ ಕರ್ದು ಕೊಡ್ತೀನಿ ನೋಡ್ರಿ ಅವ್ರಿಗೆ. ಎಣ್ಣೆ ಒಳಗೆ ಕರ್ದಿಟ್ನಂತಂದ್ರೆ ಒಂದು ಡಬ್ಬಿ ಒಳಗೆ ತುಂಬಿ ಬೇಡದಾಗ ಕೊಡಕ್ಕೆ ಬರ್ತದ್ರಿ. ಚಂದ ಉಬ್ಬಿ ಹೊಂಟಾವ ನೋಡ್ರಿ ಈಗ. ಎಣ್ಣೆ ಒಂದು ಸ್ವಲ್ಪ ತಣ್ಣಗಾಗ್ಯದ್ರಿ ಈಗ. ಹೊರಗಿನ ತಂದು ಕೊಡೋ ಬದ್ಲಿ ಇವೇ ಮನೆ ಒಳಗೆ ಫ್ರೈ ಮಾಡಿ ಇಟ್ಟೆವು ಅಂತಂದ್ರೆ ಬೇಡದಾಗ ಎಡೆಡ್ ಕೊಡೋಕೆ ಬರ್ತಾವ್ರಿ ನೋಡ್ರಿ. ಮಸ್ತ್ನಾಗ ಫ್ರೈ ಅದು ನೋಡ್ರಿ ಇವು.
ಅವು ಡಬ್ಡಿಗ ಎಣ್ಣೆ ಇರ್ತಾವ.
ಇವು ಒಂದು ಪ್ಲೇಟಿಗೆ ತೆಗೆದ ಇಟ್ಕೋತೀನಿ ರೀ ಈಗ. ಇಲ್ಲಿ ನೋಡ್ರಿ ಮಸ್ತ್ನಾಗಿ ಪಕೋಡ ಪಾಪಡು ಮಸ್ತ್ನಾಗ ರೆಡಿ ನೋಡ್ರಿ. ಅದ್ರ ಜೊತೆ ಮೊಸರು ಹಚ್ಕೊಂಡು ತಿಂತಾ ಇದ್ರ ಆಹಾ ಈವ್ನಿಂಗ್ ಸ್ನ್ಯಾಕ್ಸ್ ಅಂತೂ ಸೂಪರಾಗಿ ರೆಡಿ ಆಗ್ಯದ್ರಿ. ನಮ್ಮ ಸಮ್ಮು ಚೆನ್ನಮ್ಮ ಅಂತೂ ಭಾಳ ಇಷ್ಟಪಡ್ತಾರೆ ರೀ. ಈಗ ಸದ್ಯ ಆಲ್ರೆಡಿ ಅವರ ತಿಂದು ಮುಗಿಸ್ಯಾರ್ರಿ. ಇವತ್ತಿನ ರೆಸಿಪಿ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ ರೀ ಫ್ರೆಂಡ್ಸ. ಇಷ್ಟ ಆದ್ರೆ ಕಮೆಂಟ್ ಮಾಡಿ ಹೇಳ್ರಿ.
ಹ್ಮ್ ಕಪ್ಪಲ
ಪಕೋಡ ತಿನ್ಲಿಕತ್ತೀರಿ?
ಹ್ಮ್
ಯಾರು ಮಾಡ್ಯಾರ್ರಿ?
ನಡಿ.
ನಾ ರೀ.
ಹ್ಮ್ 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 ಸೂಪರ್.
ಚಂದಾಗ್ಯಾವ್ರಿ? ಹೆಂಗಾಗ್ಯಾವ್ರಿ? ಸೂಪರ್ ಆಗ್ಯಾವ್ರಿ. ನೀವು ಪಕೋಡ ತಿನ್ಲಿಕತ್ತೀರೇನ್ರಿ?
ಹ್ಮ್ ಹ್ಮ್
ಈಕಿ ತಿಂದು ಸಾಕು ಮಾಡಿಬಿಟ್ಟಾಳ್ರಿ ಈಗ. ಈಗ ಅಂತಾರ ಸಮ್ಮು ತಿನ್ಲಿಕತ್ತ ನೋಡ್ರಿ.
ನಂಗ.
ತಿಂದಿದ್ದಲ್ಲ ಈಗ?
ಹ್ಮ್ ಎಲ್ಲಿ?
ತಗೋ ಅಲ್ಲೇ ಒಂದ್ ಮನೆ ಒಂದೇನವ ತಗೋ.
ಇವು ಗಂಗಾಧರ.
ಹ್ಞೂ ಹ್ಞೂ ತಗೋ ಯಾವ ಬೇಕು. ಈಗ ನೋಡ್ರಿ ಫ್ರೆಂಡ್ಸ, ಪಕೋಡಿ ಮಾಡಿದ್ನಲ್ರಿ. ಪಕೋಡಿ ಅಂತೂ ಮಸ್ತ್ನಾಗ ಆಗ್ಯಾವ್ರಿ. ಭಾಳ ಕ್ರಿಸ್ಪಿಯಾಗಿ ಬಂದೀವಿ ಪಕೋಡಿ ಎಲ್ಲ ತಿಂದೇವ್ರಿ ಎಲ್ಲರೂ. ಪಕೋಡಿ ಮತ್ತು ಪಾಪಡಿ ಕರ್ದಿದ್ನಲ್ರಿ, ಪಾಪಡಿ ಎಲ್ಲ ತಿಂದೇವ್ರಿ. ಮತ್ತು ಊಟನೂ ಮಾಡಿದೇವ್ರಿ. ಪಲ್ಯ ಐತಲ್ರಿ, ನಾವು ಸ್ವಲ್ಪ ಆಲೂಗಡ್ಡೆ ಪಲ್ಯ ಚಪಾತಿ ಅದು ಇದ್ದವು ರೀ. ಅಡುಗೆ ಇವತ್ತು ಏನು ಮಾಡಲಿರಿ, ಅದಷ್ಟು ಪಕೋಡಿ ಮಾಡೀನಿ ರೀ ಅಷ್ಟ. ಮತ್ತು ರಾತ್ರಿದ ಅದೆಷ್ಟು ಆಲೂಗಡ್ಡೆ ಪಲ್ಯ ಚಪಾತಿ ಅದಿದ್ದು ಅದ್ರ ಮೇಲೆ ಬಿಟ್ಬಿಟ್ಟಿದ್ದೇವೆ ರೀ. ಯಾಕಪ್ಪ ಅಂತಂದ್ರೆ ಯಜಮಾನ್ರು ಬೇರೆ ಇಲ್ರಿ ಮನ್ಯಾಗ, ಹಾಗಾಗಿ ಸುಮ್ಮನೆ ಎಲ್ಲಿ ಮಾಡೋದು ಈಗ ಅಡುಗೆ ಅಂತೇಳಿ ಮಾಡಲಿಲ್ಲ ರೀ. ಯಜಮಾನ್ರು ಎಲ್ಲಿ ಹೋಗ್ಯಾರಂತ ಅಂದ್ರಿ. ಯಜಮಾನ್ರು ನೋಡ್ರಿ, ನಮ್ಮ ಯಜಮಾನ್ರು ಇವತ್ತು ಹೆಂಗೆ ಮಾಡ್ರ ಅಂತಂದ್ರೆ ನಮ್ಮ ಸಮೂಗ ನಮ್ಗೆ ಎಲ್ಲಾರ್ಗು ಇಲ್ಲೇ ಬಿಟ್ಟು ಅವ್ರು ಊರಿಗೆ ಹೋಗ್ಬಿಟ್ಟಾರ ನೋಡ್ರಿ. ಅವರು ಸಮೂಗ ನನಗೆ ಸಜ್ಜ ನಮ್ಗೆ ಯಾರಿಗೂ ಕರ್ಕೊಂಡು ಹೋಗಿಲ್ಲ, ಒಬ್ರಿಗೂ ಕರ್ಕೊಂಡು ಹೋಗಿಲ್ಲ. ಆದ್ರೆ ನಮಗೆ ಬಿಟ್ಟು ಅವ್ರಿಗೆ ಹೋಗ್ಬಿಟ್ಟಾರ ನೋಡ್ರಿ. ಏನು ಮಾಡೋದು ನೋಡ್ರಿ, ನಾವಿಲ್ಲಿ ಹೊಲ್ದಾಗ ಕೂತಿದ್ದೆವು, ಅವ್ರಂತ್ರ ಊರಿಗೆ ಹೋಗ್ಬಿಟ್ಟಾರ ನೋಡ್ರಿ. ಊರಿಗೆ ಯಾವ್ರಿಗೆ ಹೋಗಿದಾರಪ್ಪ ಅಂತಂದ್ರೆ ರೀ, ಅವ್ರು ನಮ್ಮ ಚಿಕ್ಕಮ್ಮನ ಮಗಳ್ದ ಮದ್ವೆ ಅದ ರೀ. ಹಾಗಾಗಿ ತುಮ್ಕೂರ್ಗೆ ಹೋಗ್ಯಾರ್ರಿ ಅವ್ರು. ತುಮ್ಕೂರು ಬಲ್ಯಾರಪ್ಪ ಅದು ಆ ಊರ ಹೆಸ್ರುಗಳು ಭೀ ಹೇಳಕ್ಕೆ ಬರಂಗಿಲ್ಲ ರೀ ನನಗೆ. ಹಾಗಾಗಿ ಯಜಮಾನ್ರು ನಿನ್ನೆ ರಾತ್ರಿನೇ ಹೋಗಿದ್ರಿ, ಇವಾಗ ಮತ್ತೆ ವಾಪಸ್ ಹೊಂಟಾರ್ರಿ. ಇವಾಗ ಅವರು ಇವತ್ತು ಬಂದ್ಬಿಡ್ತಾರೆ ರೀ ಊರ್ಲಿಂತ. ಹ್ಞೂ ಊರಿಗೆ ಹೋಗ್ಯಾರ ನೋಡ್ರಿ ಯಜಮಾನ್ರು, ಮದ್ವೆಗೆ ಹೋಗ್ಯಾರ್ರಿ ಅವರು. ನಮ್ಮ ಚಿಕ್ಕಮ್ಮನ ಮಗಳ್ದ ರೀ ಮದ್ವೆ. ನಮ್ಮ ಚಿಕ್ಕಮ್ಮ ಒಂದು ಎರಡು ಮೂರು ಸರ್ತಿ ನೋಡಿರ್ಬೋದು ರೀ ವಿಡಿಯೋದೊಳಗೆ, ಬಂದಿದ್ರಿ ಅವ್ರು ಇಲ್ಲಿಗೆ ಒಂದು ಎರಡು ಮೂರು ಸರ್ತಿ. ಆದ್ರೆ ನಮ್ಮ ಚಿಕ್ಕಮ್ಮನ ಮಗಳೂ ಅವಳು ಹಳ ರೀ ವಿಡಿಯೋಸ್ ಒಳಗೆ, ಆದ್ರೆ ಹಳೆ ವಿಡಿಯೋಸ್ ಒಳಗೆ ಹಳ ರೀ ಆಕಿ. ತುಂಬ ಹಳೆ ವಿಡಿಯೋಸ್ ರೀ. ಹೋದ ವರ್ಷ ಬಂದಿವ್ರಿ ಆಕಿ ನಮ್ಮ ಚಿಕ್ಕಮ್ಮನ ಮಗಳು, ನಮ್ಮ ಸಮ್ಮನ ಜಡ್ತಿವ ಕಾರ್ಯಕ್ರಮದೊಳಗೆ ನೋಡ್ರಿ. ಈಗ ಅವ್ರದ್ದು ಮದ್ವೆ ರೀ, ಹಾಗಾಗಿ ಹೋಗ್ಯಾರ್ರಿ ಅವ್ರ ಮದ್ವೆಗೆ. ನನ್ಗೆ ನಾನು ಹೋಗ್ಬೇಕಂತಂದ್ರೆ ಗೊತ್ತಲ್ರಿ, ಈ ಟೈಮ್ ಒಳಗೆ ನಾನು ಜ ಅಷ್ಟು ದೂರದ ಜರ್ನಿ ಮಾಡೋದು ಒಳ್ಳೇದಲ್ಲಲ್ರಿ. ಯಾಕಂತಂದ್ರೆ ತುಮ್ಕೂರ್ಗೆ ಹೋಗ್ಬೇಕ್ರಿ, ಅಲ್ಲಿ ಅಷ್ಟು ದೂರ ತುಮ್ಕೂರ್ಗೆ ಹೋಗೋಕೆ ಆಗಂಗಿಲ್ಲ ಅಂತ ಅನ್ಕೊಂಡು ನಾನು ವಲ್ಲ ಅಂತಂದ್ರಿ. ಅದಕ್ಕೆ ಯಜಮಾನ್ರು ಒಬ್ರು ಹೋಗಿರೋದ್ರಿ. ನಾನು ಸಮು ಮತ್ತು ಸುಮ್ಮನೆ ಬಸ್ಸಿನೊಳಗೆ ಎರಡು ರಾತ್ರಿ ಹೈರಾಣ ಆಗ್ತದಂತ ಹೇಳಿ ಹೋಲಿಲ್ಲ. ಅದ್ರಾಗ ಎರಡು ಚುಕ್ಕೋಳಿ ತೊಗೊಂಡು ನಾನು ಈ ಟೈಮ್ನೊಳಗೆ ಮೊದಲೇ ಎಂಟನೇ ತಿಂಗಳು ರನ್ನಿಂಗ್ ರೀ, ಇವಾಗ ಅಷ್ಟು ದೂರ ಜರ್ನಿ ಮಾಡೋದು ಒಳ್ಳೇದಲ್ಲ ಅಂಥೇಳಿ ನಾನು ವಲ್ಲ ಅಂದ್ರಿ. ಅದಕ್ಕೆ ಯಜಮಾನ್ರು ಒಬ್ರು ಹೋಗ್ಯಾರ್ರಿ ಅವ್ರು. ನಮ್ಮ ಅತ್ತೆಯವ್ರನ್ನೂ ಬಂದಾರ್ರಿ ಆ ಕಡೆ ದೂರಿಂದ. ನಮ್ಮ ಅತ್ತೆಯವರು ಯಜಮಾನ್ರು ಸೇರ್ಕೊಂಡು ಹೋಗ್ಯಾರ್ರಿ. ನನಗೂ ಮದ್ವೆಗೆ ಹೋಗೋದ ಭಾಳ ಕಾಯ್ಸೈತ್ರಿ, ಯಾಕಂದ್ರೆ ದೂರ ದೂರ ಅಲ್ರಿ ನೋಡ್ಕೊಂಡು ಬಂದ ಬಂದಂಗೆ ಆತಿತ್ತು. ಆದ್ರೆ ಐದು ತಿಂಗಳ ನಾಲ್ಕು ತಿಂಗಳು ಪ್ರೆಗ್ನೆನ್ಸಿ ಇದ್ರೆ ನಡೀತಿತ್ತು ರೀ. ಅವಾಗ ಐದನೇ ಐದು ತಿಂಗಳು ಪ್ರೆಗ್ನೆನ್ಸಿ ಇರ್ಬೇಕಾದ್ರೆ ಇದಕ್ಕೆ ಹೋಗಿದ್ದೇವಲ್ರಿ, ಏನಂತಾರೆ ರೀ, ಗೃಹ ಪ್ರವೇಶಕ್ಕೆ ಹೋಗಿದ್ದೇವಲ್ರಿ. ಆ ರೀತಿ ಆದ್ರೆ ನಡೀತಿತ್ತು ರೀ. ಆದ್ರೆ ಈಗ ಬ ದೂರ ಜರ್ನಿ ಮಾಡೋದು ಅಷ್ಟು ಒಳ್ಳೇದಲ್ರಿ, ಹಾಗಾಗಿ ಹೋಲಿಲ್ರಿ. ಯಜಮಾನ್ರು ಹೋಗ್ಯಾರ್ರಿ. ಹಾಂ, ನಮ್ಮ ತಂಗಿ ಮದ್ವೆ ನೋಡ್ಲಾರ್ದಂಗೆ ಐತೆ ನೋಡ್ರಿ ನಾನು ಈ ಟೈಮ್ನ್ಯಾಗ. ಏನು ಮಾಡೋದು ಹೇಳ್ರಿ, ಇಲ್ಲಿಗೆ ಬಂದ್ರಂತಂದ್ರೆ ನೋಡ್ತೀನಿ ರೀ. ಹೆಂಗಿದ್ರು ಭೀ ಇವಾಗ ಮದ್ವೆ ಆದ್ಮೇಲೆ ಬರ್ತಾರೆ ರೀ. ಇಲ್ಲೇ ಸಮೀಪ ಅದ ರೀ, ಇಲ್ಲೇ ಹೊನ್ಕಿರಣಿಗೆ ಅವ್ರದ್ದು. ಬಂದ್ರಪ್ಪ ಅಂತಂದ್ರೆ ಇಲ್ಲಿ ಕರ್ಸ್ಕೊಂಡು ಅಂತಂದ್ರೆ ಅವಾಗ ನೋಡಕ್ಕೆ ಬರ್ತದ. ಮದ್ವೆ ಅಷ್ಟು ನೋಡ್ಲಾರ್ದಂಗೆ ಐತ್ರಿ. ಈಗ ಸಮು ಚೆನ್ನಮ್ಮ ಇಬ್ಬರು ಪಕೋಡದೆಲ್ಲ ತಿಂದು ಆಟ ಆಡಕತ್ತಾರ್ರಿ. ಯಜಮಾನ್ರು ನಮಗೆ ಇಲ್ಲೇ ಬಿಟ್ಟು ಯಾವ ವಿಷಯಕ್ಕೆ ಅವ್ರ ಊರಿಗೆ ಹೋಗಿರೋದಂತ ಹೇಳದ್ನಲ್ರಿ, ಇದೇ ವಿಷಯಕ್ಕೆ ರೀ ಅವ್ರು ಹೋಗಿರೋದ ಊರಿಗೆ. ನಮ್ಗೇನು ಬಿಟ್ಟು ಹೋಗಿಲ್ರಿ, ಆದರೆ ಅವರು ಕರ್ಕೊಂಡು ಹೋಗ್ತಿದ್ರಿ. ಆದರೆ ನಾನು ವಲ್ಲ ಅಂತಂದ್ರಿ, ಭಾಳ ದೂರ ಅದ ಅಂತ ಹೇಳಿ ಅದ್ರ ಸಲುವಾಗಿ ಹೋಲಿಲ್ರಿ ನಾನು. ಯಜಮಾನ್ರಿಗೆ ಅಷ್ಟು ನೀವೇ ಹೋಗಿ ಬರ್ರಿ, ಮತ್ತು ನಾನು ಎಲ್ಲಿ ಬರಲಿ, ಸುಮ್ಮನೆ ದೂರ ಆಗ್ತದಂತ ಅನ್ಕೊಂಡು. ಅದ್ರಾಗ ಮನ್ಯಾಗ ಬಾಬರಿಗೆ ಬೇರೆ ಹುಷಾರಿಲ್ಲಲ್ರಿ, ಮತ್ತು ಸುಮ್ಮನೆ ಎಲ್ಲಿ ಹೋಗೋದು ಬರೋದು ಅಂತೇಳಿ ಅಂದ ಹೋಲಿಲ್ರಿ ನಾನು. ಏಯ್ ಇಲ್ಲಿ ನೋಡ್ರಿ ಇವ್ರು ಬಂದ್ರು ನೋಡ್ರಿ, ನಮ್ಮ ಸಮೂ ಚೆನ್ನಮ್ಮ ಈಗ ಇಲ್ಲಿ ಆಟ ಆಡ್ಲಕ್ ಬಂದ್ರಿ. ಖುಲ್ಲಾ ಟೈಮ್ ಇದ್ರೆ ಹೋಗ್ಬೋದಾಗಿತ್ರಿ, ಆದ್ರೆ ನಮ್ಮ ತಂಗಿ ಮದ್ವೆ ನೋಡ್ಲಾರ್ದಂಗೆ ಆಯ್ತು ನೋಡ್ರಿ ಇವತ್ತು ನಾನು.